ನಮಸ್ತೆ ಸ್ನೇಹಿತರೆ, ಸ್ಟೋರಿ ಹಂಟರ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಮನುಷ್ಯ ಮತ್ತು ನಾಯಿಯ ಸ್ನೇಹ ಇಂದಿನದಲ್ಲ. ಮನುಷ್ಯರು ಆಹಾರಕ್ಕಾಗಿ ಬೇಟೆಯನ್ನಾಡುತ್ತಿದ್ದ ಕಾಲದಿಂದಲೂ ನಾಯಿಗಳನ್ನು ಬಳಸುತ್ತಿರುವ ಉದಾಹರಣೆಗಳು ನಮಗೆ ಸಿಗುತ್ತದೆ. ಅಂದಿನಿಂದ ಇಂದಿನವರೆಗೂ ನಾಯಿ ಮತ್ತು ಮನುಷ್ಯರು ಸ್ನೇಹ ಜೀವಿಗಳು. ಒಂದಷ್ಟು ಜಾತಿಯ ನಾಯಿಗಳು ತುಂಬಾ ಶಕ್ತಿಶಾಲಿಗಳು. ಅವುಗಳಲ್ಲಿ ಒಂದಾದ ಪಿಟ್‌ಬುಲ್ ಎಂಬ ಜಾತಿ ನಾಯಿಯೂ ಇದೆ. ಪಿಟ್‌ಬುಲ್ ಎಂಬ ಶಬ್ದವು ಸಾಮಾನ್ಯವಾಗಿ ಬುಲ್ಲಿಂಗ್ ಬ್ರೀಡ್ ಅಥವಾ ಟೆರರ್ ಬ್ರೀಡ್ ಎಂದು ಈ ಜಾತಿ ನಾಯಿಯನ್ನು ಗುರುತಿಸಲಾಗುತ್ತದೆ. ಕಠಿಣ ದೇಹ, ಅತಿ ಹೆಚ್ಚು ಬೈಟ್ ಫೋರ್ಸ್, ಪ್ರಬಲವಾದ ಶಕ್ತಿ, ಏಕಾಗ್ರತೆ ಇವು ಪಿಟ್‌ಬುಲ್ಗಳ ಸಾಮಾನ್ಯ ಗುಣಲಕ್ಷಣಗಳು. ಸಾಮಾನ್ಯವಾಗಿ ಅಮೆರಿಕದಲ್ಲಿ ಈ ಪಿಟ್‌ಬುಲ್ಗಳನ್ನು ಸಾಕಲ್ಪಡುತ್ತಾರೆ. ಇಂತಹ ಟೆರರ್ ಬ್ರೀಡ್ಗಳನ್ನು ಸಾಕಲು ಟ್ರೈನಿಂಗ್ನ ಅಗತ್ಯ ಕೂಡ ಇರುತ್ತದೆ. ಜನರಲ್ಲಿ ಈ ಟ್ರೈನಿಂಗ್ನ ಕೊರತೆಯಿಂದ ಸಾಮಾನ್ಯ ಜನರಲ್ಲಿ ಈ ಬ್ರೀಡ್ಗಳು ಒಂದು ಭಯವನ್ನು ಉಂಟು ಮಾಡಿದೆ. ಭಾರತದಲ್ಲಿಯೂ ಕೂಡ ಪಿಟ್‌ಬುಲ್ಗಳ ಕ್ರೇಜ್ ಅತ್ಯಧಿಕವಾಗಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೇಂದ್ರ ಸರ್ಕಾರವು ಭಾರತದಲ್ಲಿ ಅನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಅವರ ಎಕ್ಸ್ಪರ್ಟಿ ಕಮಿಟಿ ರಿಪೋರ್ಟ್ ಆಧರಿಸಿ ಇಪ್ಪತ್ಮೂರರಿಂದ ಇಪ್ಪತ್ನಾಲ್ಕು ಭಯಾನಕ ಅಥವಾ ಹಿಂಸಾತ್ಮಕ ನಾಯಿಗಳ ಜಾತಿಗಳನ್ನು ಗುರುತಿಸಿ ಅದರ ಆಮದು ಹಾಗೂ ಮಾರಾಟದ ಮೇಲೆ ನಿರ್ಬಂಧವನ್ನು ವಿಧಿಸಿತು. ಈ ಸರ್ಕ್ಯುಲರ್ ಜಾರಿಯಾಗಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಾರ್ಚ್ ಹನ್ನೆರಡರಂದು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಏಪ್ರಿಲ್ ಹತ್ತರಂದು ಕರ್ನಾಟಕ ಹೈಕೋರ್ಟ್ ಈ ಸರ್ಕ್ಯುಲರ್ ಅನ್ನು ಕ್ವಾಶ್ ಮಾಡಿತು, ಅಂದರೆ ರದ್ದು ಮಾಡಿತು. ಆದ್ದರಿಂದ ಈ ಬ್ರೀಡ್ಗಳು ಸಂಪೂರ್ಣವಾಗಿ ಬ್ಯಾನ್ ಆಗಿದೆ ಎಂದು ಹೇಳಲು ಸಾಧ್ಯವಾಗುವುದಿಲ್ಲ. ಪಿಟ್‌ಬುಲ್ ಎಂದರೆ ಶಕ್ತಿ ಮತ್ತು ಬಲದ ಸಂಕೇತ. ಕೇರಳದಲ್ಲಿ ಒಬ್ಬ ವ್ಯಕ್ತಿಯು ಪಿಟ್‌ಬುಲ್ ಕಾಲನ್ನು ಕತ್ತರಿಸಿ ಬಂಧನಕ್ಕೊಳಗಾಗಿದ್ದಾನೆ. ಕೇರಳದಲ್ಲಿ ವ್ಯಕ್ತಿಯೊಬ್ಬ ಪಿಟ್‌ಬುಲ್ ಅನ್ನು ಸಾಕಿದ್ದು, ಆ ನಾಯಿಯ ಕಾಲುಗಳನ್ನು ವ್ಯಕ್ತಿಯೊಬ್ಬ ಕತ್ತರಿಸಿದ್ದಾನೆ ಎಂದು ಕೇಸ್ ದಾಖಲಿಸಿದ್ದಾನೆ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಮುಂಡೂರು ಪಟ್ಟಣದಲ್ಲಿ ಈ ಘಟನೆಯು ಸಂಭವಿಸಿದೆ. ರಾಜೇಶ್ ಎಂಬ ವ್ಯಕ್ತಿಯ ಮೇಲೆ ಪಿಟ್‌ಬುಲ್ ಕಾಲುಗಳನ್ನು ಕತ್ತರಿಸಿದ ಆರೋಪವನ್ನು ಹೊರಿಸಲಾಗಿದೆ. ರಾಜೇಶ್ನ ಮೇಲೆ ಪ್ರಾಣಿ ಹಿಂಸೆಯ ಕಾಯ್ದೆಯ ಅಡಿ ಪ್ರಕರಣವನ್ನು ದಾಖಲಿಸಲಾಗಿದೆ. ಕೇರಳದ ಪಾಲಕ್ಕಾಡ್ ಜಿಲ್ಲೆಯ ಮುಂಡೂರಿನ ಒಂದು ಹಳ್ಳಿಯಲ್ಲಿ ಈ ಪಿಟ್‌ಬುಲ್ ನಾಯಿಯು ಹಲವಾರು ಜನರನ್ನು ಕಡಿದಿತ್ತು. ಇತ್ತೀಚಿನ ಕೆಲ ದಿನಗಳಲ್ಲಿ ಪಿಟ್‌ಬುಲ್ ನಾಯಿಯ ವರ್ತನೆಯು ಆಕ್ರಮಣಕಾರಿಯಾಗಿತ್ತು. ಇದರಿಂದ ಸ್ಥಳೀಯರು ಭಯಭೀತಿಗೊಂಡಿದ್ದರು. ಸೆಪ್ಟೆಂಬರ್ ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಪಿಟ್‌ಬುಲ್ ನಾಯಿಯು ಸ್ಥಳೀಯರ ಮೇಲೆ ದಾಳಿ ಮಾಡಿ ಮತ್ತೊಂದು ಸಾಕು ನಾಯಿಯನ್ನು ಕೊಂದು ಹಾಕಿತ್ತು. ಇದರಿಂದ ಕೋಪಗೊಂಡ ರಾಜೇಶ್ ಆ ಪಿಟ್‌ಬುಲ್ ನಾಯಿಯ ಕಾಲನ್ನು ಕತ್ತರಿಸಿದ್ದಾನೆ. ಮಾಲೀಕ ಸತೀಶ್ನ ದೂರಿನನ್ವಯ ಪೊಲೀಸರು ರಾಜೇಶ್ ಎಂಬ ವ್ಯಕ್ತಿಯ ಮೇಲೆ ಪ್ರಾಣಿ ಹಿಂಸೆ ಕಾಯ್ದೆ ಅಡಿ ಪ್ರಕರಣ ದಾಖಲಿಸಿದ್ದಾರೆ. ರಾಜೇಶ್ನ ಮೇಲೆ ಯಾವುದೇ ಪ್ರಚೋದನೆ ಇಲ್ಲದೆ ನಾಯಿಯ ಕಾಲುಗಳನ್ನು ಕತ್ತರಿಸಿದ ಆರೋಪ ಹೊರಿಸಿದ್ದಾರೆ.
ಗಾಯಗೊಂಡ ಪಿಟ್‌ಬುಲ್ ಅನ್ನು ಪಶು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈಗಲೂ ಆ ಪಿಟ್‌ಬುಲ್ ನಾಯಿಯು ವೈದ್ಯರ ಆರೈಕೆಯಲ್ಲಿಯೇ ಇದೆ. ಗ್ರಾಮಸ್ಥರು ಹೇಳುವ ಪ್ರಕಾರ ಪಿಟ್‌ಬುಲ್ ನಾಯಿಯು ಸತೀಶ್ ಮನೆಯಿಂದ ಹೊರಗೆ ಹಾರಿ ಪಕ್ಕದ ಮನೆಯ ಅಂಗಳಕ್ಕೆ ಬಂದಿದೆ. ನಂತರ ಜನರ ಮೇಲೆ ದಾಳಿ ಮಾಡಿ ವಯಸ್ಸಾದ ಮಹಿಳೆಯನ್ನು ಕೂಡ ಕಚ್ಚಿದೆ. ಅದೇ ವೇಳೆ ಒಂದು ಸಾಕು ನಾಯಿಯ ಮೇಲೆ ದಾಳಿ ಮಾಡಿ ಅದನ್ನು ಸಾಯಿಸಿದೆ ಎಂದು ಸ್ಥಳೀಯರು ಹೇಳುತ್ತಿದ್ದಾರೆ. ರಾಜೇಶ್ ಆ ನಾಯಿಯನ್ನು ತಡೆಯಲು ಹೋದಾಗ ಆತನ ಮೇಲೂ ದಾಳಿ ನಡೆಸಿದೆ. ಇದರಿಂದ ಆತ್ಮರಕ್ಷಣೆಯ ಹೋರಾಟದಲ್ಲಿ ಆ ನಾಯಿಯ ಒಂದು ಕಾಲನ್ನು ಕತ್ತರಿಸಲಾಗಿದೆ ಎಂದು ಹೇಳುತ್ತಿದ್ದಾರೆ. ಆ ನಾಯಿ ಈ ಹಿಂದೆ ಇನ್ನೊಂದು ಸಾಕು ಪ್ರಾಣಿಯನ್ನು ಕಚ್ಚಿ ಕೊಂದಿತ್ತು, ಸಾರ್ವಜನಿಕರಲ್ಲಿ ಭಯ ಉಂಟು ಮಾಡಿತ್ತು ಎಂದು ಅಕ್ಕಪಕ್ಕದವರು ಹೇಳಿದ್ದಾರೆ. ಸ್ನೇಹಿತರೆ, ಈ ಪ್ರಕರಣದಲ್ಲಿ ತಪ್ಪು ಯಾರದು? ಜನರನ್ನು ಕಡಿದ ನಾಯಿಯದೋ ಅಥವಾ ಜನರನ್ನು ಕಡಿಯುತ್ತಿದೆ ಎಂದು ಅದರ ಕಾಲು ಕತ್ತರಿಸಿದ ರಾಜೇಶ್ನದೋ, ಇಲ್ಲ ಅದರ ಅಗ್ರೆಸಿವ್ ನೇಚರ್ನ ನಂತರವೂ ಮಾಲೀಕ ಸತೀಶ್ ನಾಯಿಯ ಬಗ್ಗೆ ಗಮನ ಕೊಡದೇ ಇದ್ದದ್ದಕ್ಕೋ? ಒಟ್ಟಿನಲ್ಲಿ ಕಾರಣ ಯಾವುದೇ ಇರಲಿ, ಆ ನಾಯಿ ಒಂದು ಕಾಲನ್ನು ಕಳೆದುಕೊಂಡಿದೆ ಹಾಗೂ ರಾಜೇಶ್ ಅನ್ನು ಪೊಲೀಸರು ಬಂಧಿಸಿದ್ದಾರೆ. ಬರೀ ಪ್ರಾಣಿಗಳನ್ನು ಸಾಕುವುದಷ್ಟೇ ಅಲ್ಲ, ಅದರ ಸರಿಯಾದ ಪಾಲನೆ ಕೂಡ ಅತ್ಯಗತ್ಯವಾಗಿರುತ್ತದೆ. ಸ್ನೇಹಿತರೆ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ನಮ್ಮ ಈ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತಿದ್ದೇವೆ. ಧನ್ಯವಾದಗಳು.